ಡಾ. ಸಿ.ಎಂ. ಕುಂದಗೋಳ, ಸಂಯೋಜಕರು, ಬಸವಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ ಇವರಿಗೆ ಬಸವ ವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಡಾ. ಸಿ.ಎಂ. ಕುಂದಗೋಳ್ ರವರು 1956ರಲ್ಲಿ ಜೇಕಿನಕಟ್ಟೆ, ಸವಣೂರು, ಹಾವೇರಿಯಲ್ಲಿ ಜನಿಸಿದರು. ಇವರು ನಿವೃತ್ತ ಬಸವೇಶ್ವರ ವಾಣಿಜ್ಯ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ, ರಾಜಾಜಿನಗರ ಇಲ್ಲಿ ಕಾರ್ಯವನ್ನು ನಿರ್ವಹಿಸಿ ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಹಾಗೆ ಇವರು ಹಲವಾರು ಗ್ರಂಥಗಳನ್ನು ಪ್ರಕಟಣೆ ಮಾಡಿದರೆ, ಸಂಪಾದನೆ ಮಾಡಿದರೆ. ವಚನಗಳಲ್ಲಿ ವ್ಯಕ್ತಿತ್ವ ವಿಕಾಸ, ಬಸವಣ್ಣನವರ ವಚನ ಸಂಗ್ರಹ, ಹಾಗೆ Environmental Issues and Solutions, Vachana Movement and Indian Constitution, ಹೀಗೆ ಸುಮಾರು 20ಕ್ಕೂ ಹೆಚ್ಚು ಕೃತಿಗಳನ್ನು ಇವರು ಸಂಪಾದನೆ ಮಾಡಿದ್ದಾರೆ, ಪ್ರಕಟಣೆಯನ್ನ ಮಾಡಿದ್ದಾರೆ. ಅನೇಕ ವಿಚಾರ ಸಂಕಿರಣ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಿದ್ದಾರೆ. ಅದರಲ್ಲಿ ಹಲವಾರು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ವಿಚಾರ ಸಂಕಿರಣಗಳ ಆಯೋಜನೆ ಹಾಗೂ ಪ್ರಬಂಧ ಮಂಡನೆ ಗೋಷ್ಠಿಗಳ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ವಿವಿಧ ವಿಷಯಗಳ ಮೇಲೆ ಬೆಂಗಳೂರು ಆಕಾಶವಾಣಿಯಿಂದ ಭಾಷಣಗಳನ್ನ ಹಾಗೂ ಚಿಂತನೆಗಳನ್ನ ಪ್ರಸಾರ ಮಾಡಿದ್ದಾರೆ. ಇದರ ಜೊತೆಗೆ ವಚನಾಮೃತ ಕಾರ್ಯಕ್ರಮ, ವಚನ ನಿರ್ವಚನ ಹಾಗೂ ವಚನ ಗಾಯನದ ಕಾರ್ಯಕ್ರಮಗಳನ್ನು ಅವರು ಧಾರವಾಡದ ಆಕಾಶವಾಣಿ ಸಹಯೋಗದಲ್ಲಿ ನಡೆಸಿಕೊಟ್ಟಿದ್ದಾರೆ. ಶ್ರೇಷ್ಠ ಅಧ್ಯಾಪಕ ಪ್ರಶಸ್ತಿ, ಅತ್ಯುತ್ತಮ ಅಧ್ಯಾಪಕ ಪ್ರಶಸ್ತಿ, ವಚನ ವಾಗ್ಮಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಸದಸ್ಯರಾಗಿ 2 ಬಾರಿ, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರಾಗಿ 6 ಬಾರಿ, ವ್ಯಕ್ತಿತ್ವ ನಿರ್ಮಾಣ, ಕೌಶಲ್ಯ ನಿರ್ಮಾಣ, ಜೀವನ ಕಲೆ ಪಠ್ಯ ಕ್ರಮ ಸಿದ್ಧಪಡಿಸುವ ಸಮಿತಿಯ ಸದಸ್ಯರಾಗಿ, ಹೀಗೆ ವಿಶ್ವವಿದ್ಯಾನಿಲಯದ 27 ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿದ ಕೀರ್ತಿ ಇವರದು.
ಗೌರವಾನ್ವಿತ ಡಾಕ್ಟರ್ BD ಜತ್ತಿಯವರ 112ನೆಯ ಜನ್ಮದಿನೋತ್ಸವ ಹಾಗೂ Basava Samitiಯ ವಜ್ರ ಮಹೋತ್ಸವದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಬೇಲಿ ಮಠಾಧ್ಯಕ್ಷರಾದ ಶ್ರೀ ಶಿವರುದ್ರ ಮಹಾಸ್ವಾಮಿಗಳವರಿಗೆ ಅವರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳು. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಡಾಕ್ಟರ್ ಅರವಿಂದ್ ಜತ್ತಿಯವರೇ, ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸವರಾಜ್ ಹೊರಟ್ಟಿಯವರೇ ಮತ್ತು UT Khader ಅವರೇ, ಮಾನ್ಯ ಸಭಾಧ್ಯಕ್ಷರು ವಿಧಾನಸಭೆ. ಇವತ್ತು ಈ ವೇದಿಕೆಯಲ್ಲಿ ಸಾಕಷ್ಟು ಜನ ಮಹನೀಯರು ಬಸವ ಮಣಿಯವನ್ನು ಮಾಡಿದಂಥ ಧರ್ಮಪ್ರಕಾಶ ಮುರುಗಪ್ಪ ಚಿಗಟೇರಿ ಮನೆತನದವರು, ಹರೀಶ್ ಆರ್ ಹಿರೇಮಠವರು, ಶಂಕರ್ ಬಿ ಗುಡಸ್ ಅವರು, ವಚನ ಕುಮಾರಸ್ವಾಮಿ ದಂಪತಿಗಳು, ಜಿ.ವಿ. ಜಯ ರಾಜಶೇಖರ್ ಅವರು, ವೀರೇಂದ್ರ ಮಂಗಳಿಗೆ ಔರಂಗಾಬಾದ್, ಇವೆಲ್ಲರೂ ವೇದಿಕೆ ಮೇಲಿದ್ದಾರೆ. ಮತ್ತು ಇಲ್ಲಿ ಹಿರಿಯ ಉಪಾಧ್ಯಕ್ಷರಾದಂಥ ಪ್ರಭುದೇವ್ ಚಿಗಟೇರಿಯವರೇ, ಇಲ್ಲಿ ನೆರೆದಿರುವ ಎಲ್ಲ ಶರಣ ಶರಣೆಯರೇ, ಬಸವಣ್ಣನ ನೆನಹು ಸುಖ ಸಮುದ್ರವಯ್ಯ ಅಂಥೇಳಿ 12ನೇ ಶತಮಾನದ ಸಿದ್ದರಾಮೇಶ್ವರರು ಹೇಳ್ತಾರೆ. ಯುಗದ ಉತ್ಸಾಹ ಅಂತ ತಿಳ್ಕೊಂಡು ಅಲ್ಲಮ ಪ್ರಭುಗಳು ಹೇಳ್ತಾರೆ. ಸುಮಾರು 46 ಜನ ಶರಣ ಶರಣೆಯರು 12ನೇ ಶತಮಾನದಲ್ಲಿ 715 ವಚನಗಳಲ್ಲಿ ಬಸವಣ್ಣನವರನ್ನು ಕುರಿತು ಅಭಿಮಾನದಿಂದ ಬೆಕ್ಕಸ ಬೆರಗಾಗಿ ಬಸವಣ್ಣನವರ ಭವ್ಯ ದಿವ್ಯ ವ್ಯಕ್ತಿತ್ವವನ್ನು ನೋಡಿ ಹೇಳಿದಂಥ ವಚನಗಳು ಇವತ್ತು ನಮಗೆ ಉಪಲಬ್ಧವಾಗಿವೆ, ಬಸವ ಸ್ತೋತ್ರದ ವಚನಗಳು ಅಂತ ತಿಳ್ಕೊಂಡು. ಅಲ್ಲಿಂದ ಇಲ್ಲಿಯವರೆಗೆ ಹರಿಹರನ ಬಸವರಾಜ ದೇವರ ರಗಳಿಂದ ಹಿಡಿದು ಇಲ್ಲಿಯವರೆಗೆ ನಿರಂತರವಾಗಿ ಬಸವಣ್ಣನ ಕುರಿತು ರಗಳೆ, ಪುರಾಣ, ಹಲವಾರು ರೀತಿಯ ಕಾವ್ಯಗಳು ಬಂದಿವೆ. ಬಸವಣ್ಣನವರ ವ್ಯಕ್ತಿತ್ವ, ಅವರ ಚಿಂತನೆಗಳು ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತಾ ಪ್ರೇರಣೆಯನ್ನು ಕೊಡುತ್ತಾ ಬಂದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಳಕಟ್ಟಿಯವರು 20ನೇ ಶತಮಾನದಲ್ಲಿ 100 ವರ್ಷಗಳ ಹಿಂದೆ, ಅದಕ್ಕಿಂತ ಪೂರ್ವದಲ್ಲಿ ನರಸಿಂಹಾಚಾರ್ಯರು ಕೆಲವೇ ವಚನಗಳು, ಕೆಲವು ವಚನಕಾರರ ಬಗ್ಗೆ ಮಾತ್ರ ಮಾಹಿತಿಯನ್ನು ಕೊಟ್ಟಿದ್ದರು. ಆದರೆ ಈ ತಾಡೋಲೆಗಳಲ್ಲಿ, ಮನೆಗಳಲ್ಲಿ, ಮಠಗಳಲ್ಲಿ ಹುದುಗಿದಂಥ ಈ ಚಿನ್ನದ ಗಣಿಯನ್ನು ತೆಗೆದು, ಈ ವಜ್ರಗಳನ್ನು ತೆಗೆದು ಇಡೀ ಜಗತ್ತಿಗೆ ನೀಡಿದವರು ಹಳಕಟ್ಟಿಯವರು. ತಮ್ಮ ವೈಯಕ್ತಿಕ ಬದುಕನ್ನು ಎಂದೂ ಲಕ್ಷಿಸದೆ ಈ ಸಮಾಜಕ್ಕಾಗಿ, ವಚನ ಸಾಹಿತ್ಯಕ್ಕಾಗಿ ತಮ್ಮ ಬದುಕನ್ನು ಸಂಪೂರ್ಣ ಅರ್ಪಿಸಿಕೊಂಡು ಬಹುಶಃ ನಾವೆಲ್ಲ ಮರೆಯಬಾರದ, ಮರೆಯಲಾಗದ ಮಹಾನುಭಾವರು ಡಾಕ್ಟರ್ ಪಗು ಹಳಕಟ್ಟಿಯವರು. ಅವರ ಆ ಪ್ರಯತ್ನದಿಂದಾಗಿ ಈ ವಚನಗಳ ಬೆಳಕು ಇವತ್ತು ನಮ್ಮ ಕಣ್ಮುಂದಿದೆ. ನಿರಂತರವಾಗಿ ಒಂದು ಶತಮಾನದಿಂದ ಪ್ರಚಾರದಲ್ಲಿ ಈ ವಚನಗಳು ಬಂದಿರುವುದನ್ನು ನೋಡ್ತೀವಿ. ಮುಂದೆ ಹಲವಾರು ಸಂಘ ಸಂಸ್ಥೆಗಳು ಇದನ್ನು ಬೆಳೀತಾ ಬಂತು. ಇಲ್ಲಿ ಒಂದು ವಿಶೇಷತೆ ಇದೆ. ಏನು ಅಂದರೆ, 1964ರಲ್ಲಿ 84 ವರ್ಷ ಇದ್ದಂಥ ಹಳಕಟ್ಟಿಯವರು ಲಿಂಗೈಕ್ಯರಾದ ಒಂದೆರಡು ತಿಂಗಳ ಅವಧಿಯಲ್ಲಿ Basava Samithi ಆರಂಭ ಆಗ್ತದೆ. ಬಹುಶಃ ಅವರು ಅಲ್ಲಿಗೆ ಮಾಡಿದಂಥ ಕಾರ್ಯದ ಮುಂದುವರಿಕೆಯಾಗಿ 1964 ಸೆಪ್ಟೆಂಬರ್ ಅಂದ್ಕೊಂಡಿದ್ದೇನೆ, ಆವಾಗ Basava Samithi ಆರಂಭ ಆಗುತ್ತೆ. ಇಲ್ಲಿ ಇನ್ನೂ ಒಂದು ವಿಶೇಷ ಇದೆ. 1964ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯ ಶುರುವಾಗುತ್ತೆ. ಬೆಂಗಳೂರು ವಿಶ್ವವಿದ್ಯಾಲಯ ಒಂದು ಶೈಕ್ಷಣಿಕ ವಿಶ್ವವಿದ್ಯಾಲಯವಾಗಿ ಶುರುವಾದರೆ, ಆಧ್ಯಾತ್ಮಿಕ ವಿಶ್ವವಿದ್ಯಾಲಯವಾಗಿ ವಿಧಾನಸೌಧದ ಪಕ್ಕ Basava Samithi ಆರಂಭ ಆಗುತ್ತೆ. 12ನೆಯ ಶತಮಾನದ ಎಲ್ಲ ಶರಣರ ಶರಣೆಯರ ಜೀವನ, ಸಾಧನೆ, ಸಾಹಿತ್ಯ, ಸಂಸ್ಕೃತಿ, ತತ್ವ, ಮೌಲ್ಯ ಎಲ್ಲವುಗಳನ್ನು ನಿರಂತರವಾಗಿ ಪ್ರಸಾರ ಮಾಡಬೇಕೆಂಬ ಮಹಾನ್ ಉದ್ದೇಶದಿಂದ ಡಾಕ್ಟರ್ BD ಜತ್ತಿಯವರು ಈ ಒಂದು ಮಹಾನ್ ಸಂಸ್ಥೆಯನ್ನು ಆರಂಭ ಮಾಡಿ ಅದು ನಿರಂತರವಾಗಿ ತಮ್ಮ ಕಾಲದಲ್ಲಿ ಈ ಸಂಸ್ಥೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನೆಲ್ಲ ಒದಗಿಸಿ, ಪತ್ರಿಕೆಗಳನ್ನು ಆರಂಭಿಸಿ, ಪುಸ್ತಕಗಳನ್ನು ಪ್ರಕಟಿಸಿ, ಅನುವಾದ ಯೋಜನೆಯನ್ನು ಮಾಡಿ, ನಿರಂತರ ಅನುಭವ ಮಂಟಪದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ, ಅದಕ್ಕೊಂದು ಭದ್ರ ಬುನಾದಿಯನ್ನು ಹಾಕಿ ಈ ನಾಡಿಗೆ, ಈ ಜಗತ್ತಿಗೆ ಬಸವ ತತ್ವಗಳ ಅಗತ್ಯ ಎಷ್ಟಿದೆ ಎಂಬುದನ್ನು ಮನವರಿಕೆ ಮಾಡಿಕೊಟ್ಟು ಅವುಗಳ ಪ್ರಸಾರದಲ್ಲಿ ತಮ್ಮದೇ ಆದಂಥ ಮಹತ್ತರವಾದ ಕಾರ್ಯವನ್ನು ಡಾಕ್ಟರ್ BD ಜತ್ತಿಯವರು ಅವತ್ತು ಅದನ್ನು ಮಾಡಿದರು. ಮುಂದೆ ಈ 39 ವರ್ಷಗಳ ಕಾಲ ಅವರು ಈ ಕಾರ್ಯವನ್ನು ಮಾಡಿದರು. ಇವತ್ತು 22 ವರ್ಷಗಳಿಂದ ಡಾಕ್ಟರ್ ಅರವಿಂದ್ ಜತ್ತಿಯವರು ಈ ಒಂದು ಕಾರ್ಯವನ್ನು ಇನ್ನಷ್ಟು ವಿಸ್ತರಿಸಿದರು. ಹಲವಾರು ಹೊಸ ಯೋಜನೆಗಳನ್ನು ಜೋಡಿಸಿದರು. ಇತ್ತೀಚೆಗೆ ಆಗಿರತಕ್ಕಂಥ ವಿಜ್ಞಾನ ತಂತ್ರಜ್ಞಾನದ ನಾಗಾಲೋಟದಲ್ಲಿ ಆಗಿರುವಂಥ ಬೆಳವಣಿಗೆಗಳನ್ನು ಬಳಸಿಕೊಂಡು ಅದಕ್ಕೆ ಈ ವಚನ ಸಾಹಿತ್ಯವನ್ನು, ಶರಣರ ಚಿಂತನೆಗಳನ್ನು, ಅವರ ಬದುಕಿನ ವಿವರಗಳನ್ನು ಜಗತ್ತಿಗೆ ಮುಟ್ಟಿಸಬೇಕೆಂಬ ಉದ್ದೇಶದಿಂದ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ನಿರಂತರವಾಗಿ ಈ ಕಾರ್ಯವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಕೋವಿಡ್ದಂತಹ ಸಂಕಷ್ಟ ಕಾಲದಲ್ಲಿ ನಾವು ಧಾರವಾಡ, ಕಲಬುರಗಿ, ಬೆಂಗಳೂರು ಮೂರು ಬಸವ ಸಮಿತಿಗಳಿಂದ ನಿರಂತರವಾಗಿ ಶನಿವಾರ, ಭಾನುವಾರ, ಸೋಮವಾರ ಆನ್ಲೈನ್ ಮೂಲಕ ಲಕ್ಷಾಂತರ ಜನರಿಗೆ ಶರಣರ ಚಿಂತನೆಗಳನ್ನು ಕೊಡುವುದಾಗಲಿ, ಆಷಾಢ ಮಾಸದಲ್ಲಿ ಒಂದು ತಿಂಗಳ, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ, ಇದಲ್ಲದೆ ನಿರಂತರವಾಗಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಡೆದರೂ ಕೂಡ Basava Samithi ಸಹಯೋಗವನ್ನು ಕೊಟ್ಟು ಸಹಕಾರವನ್ನು ನೀಡಿ ಸ್ವತಃ ಅಧ್ಯಕ್ಷರಲ್ಲಿ ಭಾಗವಹಿಸಿ ಶರಣರ ಚಿಂತನೆಗಳನ್ನು ನಾವು ಪ್ರಚಾರ ಮಾಡೋದನ್ನು ನೋಡ್ತಾ ಇದ್ದೀವಿ. ಈಗ 2003ರಿಂದ ನಿರಂತರವಾಗಿ ವಚನಗಳಲ್ಲಿ ವ್ಯಕ್ತಿತ್ವ ವಿಕಾಸ ಎನ್ನುವಂಥ ಕಾರ್ಯಕ್ರಮವನ್ನು ನೂರಾರು ಕಾಲೇಜುಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶರಣ ತತ್ವಗಳನ್ನು ಮುಟ್ಟಿಸುವ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಸುಮಾರು 400ಕ್ಕೂ ಮಿಗಿಲಾಗಿ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಅದರಲ್ಲೂ ಅತ್ಯಂತ ಮಹತ್ವದ್ದು ಈ ವಚನ ಅನುವಾದ ಯೋಜನೆ. ಇದು ಒಂದು ಇತಿಹಾಸ ನಿರ್ಮಾಣ ಮಾಡಿದೆ, ಒಂದು ಮೈಲುಗಲ್ಲು. ಯಾಕೆ ಅಂತಂದರೆ ವಚನಗಳನ್ನು ಬೇರೆ ಭಾಷೆಗಳಿಗೆ ಅನುವಾದ ಮಾಡಿದಾಗ ಇದ್ದಂಥ ಇತಿಮಿತಿಗಳಂದರೆ ಕೇವಲ 108 ವಚನಗಳನ್ನು ಆಯ್ಕೆ ಮಾಡಿ ಅವುಗಳನ್ನು ಅನುವಾದ ಮಾಡ್ತಾ ಇದ್ರು. ಒಂದು ಸಲ ಬಸವಣ್ಣವರ ಸಮಗ್ರ ವಚನಗಳನ್ನು ಸಿರಿಗೇರಿ ಮಠದಿಂದ ಒಂದು ಸಲ ಮಾಡಿದರು. ಇನ್ನು ಅಲ್ಲಲ್ಲಿ ಸಣ್ಣ ಸಣ್ಣ ಪ್ರಯತ್ನಗಳು ನಡೆದಿದ್ದವು. ಆದರೆ ಸಮಗ್ರ ಯೋಜನೆಯನ್ನು ಹಾಕಿಕೊಂಡು 173 ಶರಣರ 2500 ವಚನಗಳನ್ನು ಭಾರತ ಸಂವಿಧಾನದ ಮಾನ್ಯತೆ ಪಡೆದ 22 ಭಾಷೆಗಳಿಗೂ ಮತ್ತು ಬೇರೆ ಬೇರೆ ರಾಷ್ಟ್ರಗಳ ಭಾಷೆಗಳಿಗೆ ಅನುವಾದ ಮಾಡುವ ಯೋಜನೆ ಇದೆಯಲ್ಲ, ಇದು ಒಂದು Basava Samithi ಮಾಡಿದಂಥ ಒಂದು ದೊಡ್ಡ ಮೈಲುಗಲ್ಲು, ಮಹತ್ತರವಾದಂಥ ಸಾಧನೆ. ಇದು ಕೇವಲ ಅನುವಾದ ಅನ್ನೋದಲ್ಲ, ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಇದರ ಕಷ್ಟಗಳು ಏನು ಅಂತ ಗೊತ್ತು. ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಅನುವಾದ ಮಾಡಿದಾಗ ಅಕ್ಷರಶಃ ಅನುವಾದ ಮಾಡೋದು ಕಷ್ಟ ಇರ್ತದೆ, ಭಾವಾನುವಾದ ಮಾಡೋದಿರ್ತದೆ. ಅಥವಾ ಅರ್ಥಕ್ಕೆ, ಭಾಷೆಗೆ, ಭಾವಕ್ಕೆ ಎಲ್ಲಿಯೂ ತೊಂದರೆಯಾಗದಂತೆ ಅದನ್ನು ಮಾಡಬೇಕು. ಬೇರೆ ಭಾಷೆಗೆ ಅನುವಾದ ಮಾಡುವಾಗ ಒಂದು ಶಬ್ದದ ಅರ್ಥ ವ್ಯತ್ಯಾಸ ಆದರೆ ಉಂಟಾಗ್ತಕ್ಕಂಥ ಸಮಸ್ಯೆಗಳು ನೂರಾರು. ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ನಮಗೆ ಭಾರತದ ಎಲ್ಲ ಭಾಷೆಗಳಲ್ಲದೆ ಜಗತ್ತಿನ ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಮಾಡಬೇಕಾದ್ರೆ ಅಂಥ ಅನುವಾದಕರನ್ನು ಹುಡುಕೋದು, ಅವರ ಭಾಷೆಯಲ್ಲಿ ಮಾಸ್ಟರ್ ಇದ್ದುಕೊಂಡು ಕನ್ನಡ ಭಾಷೆಯಲ್ಲಿ ಇರ್ತಕ್ಕಂಥ ಈ ವಚನಗಳನ್ನು ತಿಳಿದುಕೊಂಡು ಅಥವಾ ಇಂಗ್ಲೀಷ್ ಹಿಂದಿ ಮೂಲಕ ತಿಳಿದುಕೊಂಡು ಅದರ ಭಾವವನ್ನು ಗ್ರಹಿಸಿ ಅದನ್ನು ಸರಿಯಾದ ಅರ್ಥದ ರೀತಿಯಲ್ಲಿ ಅವುಗಳನ್ನು ಇನ್ನೊಂದು ಭಾಷೆಯಲ್ಲಿ ಕಟ್ಟಿಕೊಡುವ ಕೆಲಸ ಇದೆಯಲ್ಲ, ಅದು ತುಂಬ ಸವಾಲಿನದು ಮತ್ತು ತುಂಬ ಸಂಕಷ್ಟದ್ದು. ಅಂಥ ಸವಾಲನ್ನು ಎದುರಿಸಿ 38 ಭಾಷೆಗಳಲ್ಲಿ ಈ ಕಾರ್ಯವನ್ನು ಮಾಡಿಸಿದ್ದಾರೆ ಡಾಕ್ಟರ್ ಅರವಿಂದ್ ಜತ್ತಿಯವರು. ಬಹುಶಃ ನಾವೆಲ್ಲ ನೆನಪಿಡಬೇಕಾದಂಥ ಒಂದು ಮಹತ್ತರವಾದಂಥ ಕಾರ್ಯ ಇದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇಂಥ ಒಂದು ಸನ್ನಿವೇಶದಲ್ಲಿ ಭಾಳ ಜನ ಮಾತಾಡಿದ್ದಾರೆ ಅನಿಸುತ್ತೆ. ಆದರೆ ಈಗ ನನ್ನ ವೈಯಕ್ತಿಕವಾಗಿ ನಾನು 41 ವರ್ಷಗಳಿಂದ ಬಸವ ಸಮಿತಿಯ ಜೊತೆಗೆ ನನ್ನ ಸಂಪರ್ಕ ಇದೆ. ನಾನು 1983 ಜೂನದಲ್ಲಿ ಡಾಕ್ಟರ್ BD ಜತ್ತಿಯವರು ಅಧ್ಯಕ್ಷರಾಗಿದ್ದರು. ಸಿದ್ದಯ್ಯ ಪುರಾಣಿಕರಿದ್ದರು ಹಿರಿಯ ಉಪಾಧ್ಯಕ್ಷರಾಗಿ ಮತ್ತು ಬಸವಪದದ ಪ್ರಧಾನ ಸಂಪಾದಕರಾಗಿ. ನಮ್ಮ ಸೆಕ್ರೆಟರಿ ಸರ್ ಅವಾಗ ಜಂಟಿ ಕಾರ್ಯದರ್ಶಿಗಳಾಗಿದ್ದರು ಮತ್ತು VS ಮಳಿಮಠರಿದ್ದರು, ಅನ್ನದಾನಯ್ಯ ಪುರಾಣಿಕರಿದ್ದರು. ಇಂಥ ಮಹಾನುಭಾವರ ಜೊತೆಗೆ ನಾನು ಇಲ್ಲಿ 5 ವರ್ಷಗಳ ಕಾಲ ಬಸವಪಥ ಬಸವ ಜರ್ನಲ್ ಪತ್ರಿಕೆಗೆ ಸಹಾಯಕ ಸಂಪಾದಕನಾಗಿ ಕಾರ್ಯ ಮಾಡುವಂಥ ಅವಕಾಶ ಸಿಕ್ತು. ಬಹುಶಃ ಅದು ನನ್ನ ಜೀವನದಲ್ಲಿ ದೊಡ್ಡದಾದಂಥ ಒಂದು ಅಂಥ ಮಹಾನುಭಾವರ ಜೊತೆಲಿ ಕೆಲಸ ಮಾಡುವಂಥ ಭಾಗ್ಯ ನನಗೆ ಸಿಕ್ಕಿದ್ದು ಭಾಳ ಸಂತೋಷವನ್ನು ಕೊಟ್ಟಂಥ ಒಂದು ಸಂಗತಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಂದೆ ನಿರಂತರವಾಗಿ ಬೇರೆ ಬೇರೆ ಸಮಿತಿಗಳಲ್ಲಿ, ಸಂಘಟನೆಗಳಲ್ಲಿ ಇದ್ದೆ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ, ಜಂಟಿ ಕಾರ್ಯದರ್ಶಿಯಾಗಿ ಹಲವಾರು ಇಲ್ಲಿ ಕಾರ್ಯವನ್ನು ನಾನು ಮಾಡಿದ್ದೇನೆ. ಇತ್ತೀಚೆಗೆ ಎಲ್ಲ ರೀತಿಯಿಂದಲೂ ನಮ್ಮ ಎಲ್ಲ ಕಮಿಟಿಗಳಲ್ಲಿ ಇದ್ದುಕೊಂಡು ಕೆಲಸವನ್ನು ಮಾಡಿದ್ದೇನೆ. ಇಂಥ ನನ್ನನ್ನು ಗುರುತಿಸಿ ಇವತ್ತ ಕರೆದು ಬಸವ ಸಮಿತಿಯ ಬಸವ ವಿಭೂಷಣ ಎನ್ನುವಂಥ ಒಂದು ಪುರಸ್ಕಾರವನ್ನು ನೀಡಿ ಗೌರವಿಸಿದ ಬಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಅರವಿಂದ ಜತ್ತಿಯವರಿಗೂ ಮತ್ತು ಬಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಪೂಜ್ಯರಿಗೂ ನನ್ನ ಗೌರವ ಸಮರ್ಪಣೆಯನ್ನು ಮಾಡಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ.